ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಮಂತ್ರಾಲಯಕ್ಕೆ ಮೂರನೇ ವರ್ಷದ ಪಾದಯಾತ್ರೆ ಗಂಗಾವತಿ ಹಿರೇ ಜಂತಕಲ್ ವಿರೂಪಾಪುರ ಆರ್ಯವೈಶ್ಯ ಸಮಾಜ ಬಾಂಧವರ ನೇತೃತ್ವದಲ್ಲಿ ರವಿವಾರದಂದು ಮೂರನೇ ವರ್ಷದ ಪಾದಯಾತ್ರೆ ಭಕ್ತಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ತೊಂಡಿಹಾಳ ಗ್ರಾಮ ರೈತ ಶರಣಪ್ಪ ಎಂಬ ವ್ಯಕ್ತಿ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನು ಗ್ರಾಮದಿಂದಲೇ ತಲೆ ಮೇಲೆ ಹೊತ್ತು ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಆಗಮಿಸಿ ಪಾದಯಾತ್ರೆಯ ಮೂಲಕ ಮಂತ್ರಾಲಯಕ್ಕೆ ಮುಂದಾಗಿರುವುದು ಆ ರೈತನಲ್ಲಿರುವ ರಾಯರ ಭಕ್ತಿ ವಿಶೇಷವಾಗಿ ಕಂಡುಬಂದಿತು. ಈ ಸಂದರ್ಭದಲ್ಲಿ ಬೆಳಿಗ್ಗೆ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಸಮಾಜದ ಅಧ್ಯಕ್ಷ ನಾಗರಾಜ್ ದರೋಜಿ ಮಾತನಾಡಿ, ರಾಯರ ಅನುಗ್ರಹದಿಂದ ಮೂರನೇ ವರ್ಷದ ಮಂತ್ರಾಲಯದ ಪಾದಯಾತ್ರೆ ಸಮಾಜದ ಸರ್ವ ಭಕ್ತರ ಸಹಕಾರದ ಮೇರೆಗೆ ಆಯೋಜಿಸಲಾಗಿತ್ತು. ಭಕ್ತಾದಿಗಳು ಏಕಾಗ್ರತೆ, ರಾಯರ ಸ್ಮರಣೆ, ತಮ್ಮ ಇಷ್ಟಾರ್ಥ ಸಂಕಲ್ಪಕ್ಕೆ ಮುಂದಾಗಬೇಕೆಂದು ಕರೆ ನೀಡಿದರು. ಹಾಗೆ ರಾಜ್ಯದಲ್ಲಿ ಮಳೆ, ಬೆಳೆ, ಸುಖ, ಶಾಂತಿ, ಸಮೃದ್ಧಿ, ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಲಾಗುವುದು ಎಂದು ಹೇಳಿದರು. ವೇದಮೂರ್ತಿ ಭೀಮಸೇನ ಗುರು ಭಟ್ ಮಾತನಾಡಿ, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಿಗೆ ಪಾದಯಾತ್ರೆ ನಡೆಸುವುದರ ಮೂಲಕ ಸಮಾಜ ಬಾಂಧವರಲ್ಲಿ ಧಾರ್ಮಿಕ ಮನೋಭಾವನೆ ಬೆಳೆಸಲಾಗುತ್ತದೆ. ತೊಂಡಿಹಾಳ ಗ್ರಾಮದ ರೈತ ಶರಣಪ್ಪ ಇಪ್ಪತ್ತೈದು ಕೆಜಿ ಅಕ್ಕಿನ ತಲೆಯ ಮೇಲೆ ಹೊತ್ತು ರಾಯರಿಗೆ ಸಮರ್ಪಿಸುವುದು ಅವರಲ್ಲಿನ ಭಕ್ತಿ ಕಾಣಬಹುದಾಗಿದೆ ಎಂದು ತಿಳಿಸಿದರು. ಬಳಿಕ ಶ್ರೀ ರಾಯರ ಮಂತ್ರಘೋಷ ಹಾಗೂ ಭಜನೆ ಮೂಲಕ ಪಾದಯಾತ್ರೆ ನಡೆಸಿದರು.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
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 ರಘುಕುಲ ತಿಲಕ ರಘುರಾಮಚಂದ್ರ ಸೀತಾಪತೆ ಶ್ರೀರಾಮಚಂದ್ರ. ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಯದುಕುಲಭೂಷಣ ಯಶೋದನಂದನ ರಾಧಾಪತೆ ಗೋಪಾಲಕೃಷ್ಣ. ಯದುಕುಲಭೂಷಣ ಯಶೋದನಂದನ ರಾಧಾಪತೆ ಗೋಪಾಲಕೃಷ್ಣ. ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಕುಂಡಲಿಭೂಷಣ ಕೈಲಾಸವಾಸ ಗೌರೀಪತೆ ಶಿವ ಶಂಭೋ ಶಂಕರ. ಕುಂಡಲಿಭೂಷಣ ಕೈಲಾಸವಾಸ ಗೌರೀಪತೆ ಶಿವ ಶಂಭೋ ಶಂಕರ. ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಸಾಗರ ಲಂಘನ ಶ್ರೀರಾಮದೂತ ಅಂಜನಿ ಪುತ್ರ ಶ್ರೀ ಆಂಜನೇಯ. ಸಾಗರ ಲಂಘನ ಶ್ರೀರಾಮದೂತ ಅಂಜನಿ ಪುತ್ರ ಶ್ರೀ ಆಂಜನೇಯ. ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಶ್ವೇತಾಂಬರಧರ ಶ್ರೀ ಚಿದ್ವಿಲಾಸ ಶಿರಿಡೀಪತೆ ಶ್ರೀ ಸಾಯಿನಾಥ. ಶ್ವೇತಾಂಬರಧರ ಶ್ರೀ ಚಿದ್ವಿಲಾಸ ಶಿರಿಡೀಪತೆ ಶ್ರೀ ಸಾಯಿನಾಥ. ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
కలియుగ దేవా కరుణించరావా మంగాపతే శ్రీ వెంకటేశ. కలియుగ దేవా కరుణించరావా మంగాపతే శ్రీ వెంకటేశ. ఆదిశేష అనంత శయన శ్రీనివాస శ్రీ వెంకటేశ.
ఆదిశేష అనంత శయన శ్రీనివాస శ్రీ వెంకటేశ.
ఆదిశేష అనంత శయన శ్రీనివాస శ్రీ వెంకటేశ.
ఆదిశేష అనంత శయన శ్రీనివాస శ్రీ వెంకటేశ.
వెంకటేశ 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 పాహి మాం శ్రీనివాస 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 రక్ష మాం.
వెంకటేశ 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 పాహి మాం శ్రీనివాస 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 రక్ష మాం.
వెంకటేశ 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 పాహి మాం శ్రీనివాస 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 రక్ష మాం.
వెంకటేశ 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 పాహి మాం శ్రీనివాస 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 రక్ష మాం.
వెంకటేశ పాహి మాం శ్రీనివాస రక్ష మాం శ్రీనివాస పాహి మాం వెంకటేశ రక్ష మాం.
వెంకటేశ పాహి మాం శ్రీనివాస రక్ష మాం శ్రీనివాస పాహి మాం వెంకటేశ రక్ష మాం.
శ్రీయాంజనేయం ప్రసన్నాంజనేయం ప్రభాదివ్యకాయం ప్రకీర్తిప్రదాయం భజే వాయుపుత్రం భజే బాలగాత్రం భజేహం పవిత్రం భజే సూర్యమిత్రం భజే రుద్రరూపం భజే బ్రహ్మతేజం. వటంచున్ ప్రభాతంబు సాయంత్రమీ నామ సంకీర్తనల్ చేసి నీ రూపు వర్ణించి నీ మీదనే దండకం ఒక్కటించేయనూహించి నీ మూర్తి నింగాంచి నీ సుందరం పెంచి నీ దాసదాసుండనై రామ భక్తుండనై నిన్ను నే కొల్చెదన్ని కటాక్షంబునందూచితే వేడుకల్ చేసితే నా మొరాలించితే నన్ను రక్షించితే అంజనాదేవి గర్భాన్వయాదేవ నిన్నెంచనేనెంత వాడందయాశాలి వై చూచితే దాతవై బ్రోచితే దగ్గరం పిల్చితే తొల్లి సుగ్రీవునకు మంత్రి వై స్వామి కార్యంబునందుండి శ్రీరామ సౌమిత్రులం చూచి వారిన్ విచారించి సర్వేషు పూజించి యబ్బానుజుంబంటు గావించి యబ్బాలి నింజంపి కాకుత్స తిలకుందయా దృష్టి వీక్షించి కిష్కిందకే తెంచి శ్రీరామ కార్యార్థమై లంకకే తెంచియున్ లంకిణిం చంపియున్ లంక గాల్చియుం భూమి జంజూచి ఆనందము పొంగయాయుంగరం ఇచ్చి ఆరత్నముందెచ్చి శ్రీరాము పున్నిచ్చి సంతోషునుంచేసి సుగ్రీవును అంగదుం జాంబవంతాది నీలాదులుంగూడియా సేతువుందాటి వానరుల్ మూకలై దైత్యులంద్రుంచగా రావణుండంత కాలాగ్నియుగ్రుండుడై కోటి బ్రహ్మాండ.
ಜೈ ವಾಸವಿ. ರಾಯರ ಆಶೀರ್ವಾದದಿಂದ, ಗುರುರಾಯರ ಆಶೀರ್ವಾದದಿಂದ ನಮ್ಮ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ಮೂರನೇ ವರ್ಷದ ಪಾದ ಪಾದಯಾತ್ರೆ. ಈ ಪಾದಯಾತ್ರೆ ಎಲ್ಲರನ್ನ ನೋಡಿ, ಈ ಪಾದಯಾತ್ರೆ ಎಲ್ಲರೂ ಸಂತೋಷವಾಗಿ ಹೋಗಿ ಸಂತೋಷವಾಗಿ ಬರಲಂತ ನಮ್ಮ ಒಂದು ಅನಿಸಿಕೆ. ಯಾಕಂದರೆ ಈ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ಯಾವುದೇ ಏನೇ ಕೆಲಸ ಕಾರ್ಯಕ್ರಮಗಳು ಮಾಡಿದರೆ ಆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಆಮೇಲೆ ಹಿರಿಯರ ಆಶೀರ್ವಾದ ಎಲ್ಲ ಇದೆ ಅಂಥೇಳಿ ಯಾವುದೇ ಅಡೆತಡೆಗಳು ಆಗ್ಲಾರ್ದಂಗೆ ಎಲ್ಲರೂ ನಲ್ ನಕ್ಕಂತ ಹೋಗಿ ನಕ್ಕಂತ ಬರ್ಬೇಕಂಬುದು. ಆಮೇಲೆ ದೇವರ ಧ್ಯಾನ ಬಿಟ್ಟು ಮಂದಿದು ಮಾತಾಡೋದು ಬಿಡಬೇಕು. ಯಾವುದೇ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕಂದ್ರೆ ಒಂದು ಭಕ್ತಿಪೂರ್ವಕವಾಗಿ ಹೋಗಿ ಭಕ್ತಿಪೂರ್ವಕ ಎಲ್ಲರಿಗೂ ನಿಮ್ಮ ಆಸೆ ಏನಿದೆ ಈಡೇರಲಿ ಅಂತೇಳಿ ನನ್ನ ಒಂದು ಆಸೆ. ಹಿಂಗಾಗಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಕಾರಣ ಆ ತಾಯಿ, ಆ ಗುರುಗಳು, ಆಮೇಲೆ ನಿಮ್ಮೆಲ್ಲರ ಭಕ್ತಿ, ನಿಮ್ಮ ಭಕ್ತಿಯಿಂದನೇ ಈ ಒಂದು ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ. ಅದಕ್ಕಾಗಿ ಯಾವುದೇ ಕಾರ್ಯಕ್ರಮದಲ್ಲಿ ಯಾರ್ದು ಮಾತಾಡಬಾರ್ದು, ದಯಮಾಡಿ ಏನೇ ಇರುವ ಲೆಕ್ಕ ಮಾತಾಡಬಾರ್ರಿ. ನಿಮ್ಮ ಭಕ್ತಿಲೇ ಪೂರ್ವಕವಾಗಿ ಹೋಗಿ ಭಕ್ತಿಲಿಂದ ಹೋಗಿ ಭಕ್ತಿಲಿಂದ ಬರ್ಬೇಕೆಂಬುದೇ ನನ್ನ ಆಸೆ. ನಿಮಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. ನೂರ ಐವತ್ತರಿಂದ ನೂರ ಅರವತ್ತು ಕಿಲೋಮೀಟ್ರು ಅವರು ಆ ಅಕ್ಕಿ ಪಾಕೆಟ್ ಹೊತ್ಕೊಂಡೇ ಹೋಗಿ ಆ ರಾಯರಿಗೆ ಮುಟ್ಟಿಸ್ಬೇಕೆಂಬ ಆಸೆ ಅವರಿಗೆ. ನಮಗೆ ನೋಡೋ ಭಾಗ್ಯ, ಈ ಭಾಗ್ಯ ಸಿಗಬೇಕಂದ್ರೆ ಎಲ್ಲರಿಗೂ ಸಿಗೋದಿಲ್ಲ.
ಅಲ್ಲ, ಈಗಿನ ಕಾಲದಲ್ಲಿ ಒಂದು ನೀರು ಬಾಟ್ಲಿ.
ಈ
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇದು ಮೂರನೇ ವರ್ಷದ ಮಂತ್ರಾಲಯ ಪಾದಯಾತ್ರೆ. ವಿಶೇಷವಾಗಿ ಗ್ರಾಮೀಣ ಭಾಗದಿಂದ ಮತ್ತು ವಿಶೇಷವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ವಿಶೇಷತೆ ಏನಂದ್ರೆ ಮಂತ್ರಾಲಯ ಪಾದಯಾತ್ರೆಯವರೆಗೂ ಕೂಡ ಅಕ್ಕಿ ಪಾಕೆಟ್ ಹೊತ್ತುಕೊಂಡು ಆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರಿಗೆ ಸನ್ನಿಧಾನಕ್ಕೆ ಮುಟ್ಟಿಸ್ತಾರೆ.
ಅಕ್ಕಿ ಪಾಕೆಟ್ ಮಂತ್ರಾಲಯ
ಅಂತ ಒಂದು ಸೌಭಾಗ್ಯ ನಮ್ಮ ಕನ್ನಿಕಾ ಪರಮೇಶ್ವರಿ ಅಮ್ಮನ ಆಶೀರ್ವಾದದಿಂದ ಎಲ್ಲರೂ ಹೋಗ್ತಾ ಇದ್ದೀವಿ. ಈ ಪಾದಯಾತ್ರೆ ಯಶಸ್ವಿ ರೂಪವಾಗಿ ಮುಂದೆ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಆ ದೇವಿ ಅನುಗ್ರಹ ಮಾಡಲಿ ಮತ್ತು ರಾಯರು ನಮಗೆ ಆಯುರಾರೋಗ್ಯ ಸಂಪತ್ತನ್ನು ಕೊಡಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಹಾಗೂ ಪಾದಯಾತ್ರಾ ಸೇವಾಕರ್ತರಿಂದ ಕೂಡ ಏನಾದರೂ ವ್ಯತ್ಯಾಸಗಳಾಗಿದ್ದರೆ ಅದನ್ನು ದಯವಿಟ್ಟು ಮನಸ್ಸಿನಲ್ಲಿಟ್ಟುಕೊಂಡು ಅದನ್ನು ಭಕ್ತಿಪೂರ್ವಕವಾಗಿ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಬೇಕಾಗಿದೆ. ಆ ಪಾದಯಾತ್ರೆಯನ್ನು ಯಶಸ್ವಿ ತರೋದು ನಿಮ್ಮೆಲ್ಲರ ಭಾಗ್ಯ. ನಿಮಗ ಆಯುರಾರೋಗ್ಯ, ಮನೋವಾಂಛಿತ ಫಲಸಿದ್ಧ್ಯರ್ಥ ಮನೋವಾಂಛಿತ ಫಲಸಿದ್ಧಿ ಆಗ್ತದ ಅಂತ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಗಳಾಗಿದ್ದೀರಿ. ಅಂತ ಒಂದು ದೇವಿಯ ಅನುಗ್ರಹದಿಂದ ನಾವೆಲ್ಲರೂ ಹೋಗೋಣ, ಪಾದಯಾತ್ರೆಯನ್ನ ಯಶಸ್ವಿ ರೂಪದಲ್ಲಿ ನಡೆಸೋಣ ಅಂತೇಳಿ ಹರೇ ಶ್ರೀನಿವಾಸ ಅಂತ ಹೇಳಿ ಅವರು ಪಾದಯಾತ್ರೆಯಲ್ಲಿ ಅವರಿಗೆ ಅನ್ಕೊಂಡಾರ. ಆ ಪಾದಯಾತ್ರೆಯಲ್ಲಿ ಈಗ ಅಕ್ಕಿ ಪಾಕೆಟ್ ಹೊತ್ಕೊಂಡು ಹೋಗಿ ಮಂತ್ರಾಲಯ ಮುಟ್ಟಿಸ್ತಾರೆ.
ಅವರು ಗ್ರಾಮದಿಂದನೇ ಬಂದಾರ.
ಮಂತ್ರಾಲಯ ತೊಂಡ್ಯಾಳಿಂದನೇ ಪಾದಯಾತ್ರೆ ಮಾಡ್ಕೊಂಡು ಬಂದಾರೆ. ಅವ್ರ ಅಕ್ಕಿ ಪಾಕೆಟನ್ನ ಆ ಮಂತ್ರಾಲಯ ಸ್ವಾಮಿ ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ಮುಟ್ಟಿಸುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರೆ. ಅವರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ, ಇದೇ ರೀತಿ ಮಂತ್ರಾಲಯ ಪಾದಯಾತ್ರೆಯಲ್ಲಿ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ಕೊತೀನಿ.
ಲೀಟ್ರಿಂದು ನೀರಿನ ಬಾಟ್ಲಿ ಅರ್ಧ ಲೀಟ್ರದ್ದು ಹೊತ್ಕೊಂಡು ಹೋಗ್ಬೇಕಾದ್ರೆ ಕಷ್ಟ ನಮ್ಗೆ, ಅಲ್ಲಿ ಇಡೋದು ಇಲ್ಲಿ ಇಡೋದು ಮಾಡ್ತೀವಿ. ಆದರೆ ಅವರು ಇಪ್ಪತ್ತೈದು ಕೆ ಜಿ ಇಪ್ಪತ್ತಾರು ಕೆ ಜಿ ಅಕ್ಕಿ ತಗೊಂಡೋಗಿ ಅವರಲ್ಲಿ ರಾಯರಿಗೆ ಮುಟ್ಟಿಸ್ತಾರಂದರೆ ನಮಗೆ ನೋಡೋ ಭಾಗ್ಯ, ಆ ರಾಯರ ಆಶೀರ್ವಾದ. ಯಾವುದೇ ಒಂದು ಕಾರ್ಯಕ್ರಮ ಸುರ ಸುರಳಿತವಾಗಿ ಹೋಗ್ಬೇಕಂದ್ರೆ ಆ ರಾಯರ ಆಶೀರ್ವಾದ, ಕನ್ನಿಕಮ್ಮನ ಆಶೀರ್ವಾದ, ಇದು ಆಮೇಲೆ ಹಿರಿಯರ ಆಶೀರ್ವಾದ. ಈ ಈ ಆಶೀರ್ವಾದಗಳು ಇಲ್ಲ ಅಂದರೆ ಯಾವುದೂ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರ ಆಶೀರ್ವಾದ ಇರೋದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತೇಳಿ ನಾನು ಅವರಿಗೆ ಶಿರಸಾಷ್ಟಾಂಗ ಮಾಡ್ತಾಯಿದ್ದೀನಿ.